ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಆರೋಪಿಗಳಿಗೆ ಈಗ ಮತ್ತೆ ಜೈಲೇ ಗತಿ ಎಂಬಂತಾಗಿದೆ. ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕೂಡ ಈಗ ಮತ್ತೆ ಜೈಲಿಗೆ ಹೋಗ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಖಡಕ್ ಆಗಿ ಆದೇಶವನ್ನ ಕೊಟ್ಟಿದೆ. ಏನು ಹೈಕೋರ್ಟ್ ಈಗಾಗಲೇ ಈ ಹಿಂದೆ ದರ್ಶನ್ ಸೇರಿ 7 ಆರೋಪಿಗಳಿಗೆ ಜಾಮೀನನ್ನ ಕೊಟ್ಟಿತ್ತು. ಆ ಜಾಮೀನನ್ನ ಪ್ರಶ್ನೆಯನ್ನ ಮಾಡಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಟಲೇರಿತ್ತು. ಆ ಜಾಮೀನ್ ರದ್ದು ಮಾಡುವಂತೆ ಕೋರಿತ್ತು. ಅಂದ್ರೆ ದರ್ಶನ್ ಆಗಿರ್ಬೋದು, ಪವಿತ್ರ ಗೌಡ ಆಗಿರ್ಬೋದು, ಮತ್ತಿತರ ಏನ್ ಆರೋಪಿಗಳಿದ್ರು ಅವರ ಜಾಮೀನನ್ನ ರದ್ದು ಮಾಡೋದಾಗಿ ರಾಜ್ಯ ಸರ್ಕಾರ ಒಂದು ಅರ್ಜಿಯನ್ನ ಕೂಡ ಸಲ್ಲಿಸಿತ್ತು. ಸೊ ಈ ವಿಚಾರಣೆ ಅಂದ್ರೆ ಒಂದು 3-4 ಬಾರಿ ಸುಪ್ರೀಂ ಕೋರ್ಟ್ ನಲ್ಲಿ ಈ ಬಗ್ಗೆ ವಿಚಾರಣೆಯನ್ನು ಕೂಡ ಆಗಿ ಇವತ್ತು ಅಂತಿಮ ತೀರ್ಪು ಹೊರ ಬಂದಿರುವಂತದ್ದು. ಕೊನೆಗೂ ಈ ಆರೋಪಿಗಳೇನಿದ್ದಾರೆ, ಈ ಆರೋಪಿಗಳಿಗೆಲ್ರಿಗೂ ಕೂಡ ಖಡಕ್ ಆಗಿ ಎಚ್ಚರಿಕೆಯನ್ನ ಕೊಟ್ಟು ಮತ್ತೆ ಜೈಲಿಗಟ್ಟಿ ಅಂತ ಸುಪ್ರೀಂ ಕೋರ್ಟ್ ಆದೇಶವನ್ನ ಕೊಟ್ಟಿರುವಂತದ್ದು. ಅಷ್ಟೇ ಅಲ್ಲ, ಸುಪ್ರೀಂ ಕೋರ್ಟ್ ಅಲ್ಲಿ ಅಂದ್ರೆ ಹೈಕೋರ್ಟ್ ಅನ್ನು ಕೂಡ ಸುಪ್ರೀಂ ಕೋರ್ಟ್ ತರಾಟೆಗೆ ತಗೊಂಡಿದೆ. ಯಾವ ವಿವೇಚನೆಯನ್ನ ಬಳಸಿ ಅವರಿಗೆ ನೀವು ಜಾಮೀನನ್ನ ಕೊಟ್ಟಿದ್ರೆ ನಿಮ್ಮ ನಿರ್ಧಾರ ಸರಿ ಇಲ್ಲ ಅನ್ನೋ ಒಂದು ಮಾತನ್ನ ಕೂಡ ಸುಪ್ರೀಂ ಕೋರ್ಟ್ ಹೇಳಿರುವಂತದ್ದು. ಮತ್ತೆ ಇಷ್ಟೇ ಅಲ್ಲ, ಏನು ಜೈಲಿನಲ್ಲಿ ಆ ದಂಡ ದರ್ಶನಿಗೆ ಅವ್ರಿಗಾಗಿರ್ಬೋದು ಮತ್ತಿತರ ಆರೋಪಿಗಳಿಗಾಗಿರ್ಬೋದು ರಾಜ್ಯಾತೀತವನ್ನ ಕೊಟ್ಟಿದ್ರು. ಆ ಫೋಟೋಗಳು ಕೂಡ ವೈರಲ್ ಆಗಿತ್ತು. ಸೊ ಆ ಒಂದು ಅಧಿಕಾರಿಗಳೇನಿದ್ರು, ಆ ಜೈಲಿನ ಅಧಿಕಾರಿಗಳೇನಿದ್ರು, ಸೊ ಆ ಜೈಲಾಧಿಕಾರಿನ ಕೂಡ ಸಸ್ಪೆಂಡ್ ಮಾಡಿ ಇವಾಗ ಸುಪ್ರೀಂ ಕೋರ್ಟ್ ಆದೇಶನ ಕೊಡ್ತಿರುವಂತದ್ದು ಬಿಗ್ ಬ್ರೇಕಿಂಗ್ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಸೊ ಇವಾಗಲೇ ಸುಪ್ರೀಂ ಕೋರ್ಟ್ ಹೇಳಿದೆ, ಯೋಚನೆ ಮಾಡಂಗಿಲ್ಲ, ಇವಾಗ್ಲೇ ಹೋಗಿ ನೀವು ಅವರು ಶರಣ ಆಗ್ಬೇಕು ಜೈಲಿಗೆ, ಅವ್ರನ್ನ ಬಂಧಿಸಿ ಹಟ್ಟಿ ಜೈಲಿಗೆ ಅನ್ನೋ ಒಂದು ಆದೇಶವನ್ನ ಕೂಡ ಕೊಟ್ಟಿರುವಂತದ್ದು. ಸೊ ಇಲ್ಲಿ ಟೋಟಲ್ ಆಗಿ ಸುಪ್ರೀಂ ಕೋರ್ಟ್ಗೆ ಯಾವುದು ಅಂದ್ರೆ ಬಹಳಷ್ಟು ಅಸಮಾಧಾನವನ್ನ ಹೊರ ಹಾಕಿರುವಂತದ್ದು ಹೈಕೋರ್ಟ್ ಮೇಲೆ. ಯಾವ ಕಾರಣಕ್ಕೆ ನೀವು ಜಾಮೀನ್ ಕೊಟ್ಟಿದ್ದು, ಯಾವ ಬೇಸ್ ಮೇಲೆ ನೀವು ಜಾಮೀನ ಕೊಟ್ರಿ, ನಿಮ್ಮ ನಿರ್ಧಾರ ಸರಿ ಇಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇಳಿರುವಂತದ್ದು. ಇನ್ನು A1 ಆಗಿ ಪವಿತ್ರ ಗೌಡ ಆಗಿರ್ಬೋದು, A2 Darshan ಆಗಿರ್ಬೋದು, A6 ಆಗಿ ಜಗದೀಶ್ ಆಗಿರ್ಬೋದು ಮತ್ತು A4 ಆಗಿ ಪ್ರದೂಷ್, A11 Nagaraj, A7 Anukumar, A12 Lakshman. ಈ ಏನು ಆರೋಪಿಗಳಿದ್ದಾರೆ, 7 ಆರೋಪಿಗಳು, ಇವರೆಲ್ಲರನ್ನೂ ಕೂಡ ಜಾಮೀನ್ ಕೊಟ್ಟಿದ್ರು, ಅದನ್ನ ರದ್ದುಗೊಳಿಸಲಾಗಿದೆ. ಇನ್ನು ದರ್ಶನ್ ಈಗಾಗಲೇ ಡೆವಿಲ್ ಮೂವಿ ಶೂಟಿಂಗ್ ಆಗಿ ಒಂದು ಪರ್ಮಿಷನ್ ತಗೊಂಡು ವಿದೇಶ ಪ್ರಯಾಣವನ್ನ ಮಾಡಿದ್ರು, ಥೈಲ್ಯಾಂಡ್ ನಲ್ಲಿ ಶೂಟಿಂಗ್ ಅನ್ನ ಕೂಡ ಮಾಡಿದ್ರು, ಅದ್ರ ಜೊತೆ ಜಾಲಿಯಾಗಿ ಇದ್ದು ಕೂಡ ಬಂದಿದ್ರು. ಸೊ ಒಂದ್ ರೀತಿಯಾಗಿ ಬಹಳಷ್ಟು ದೇವಸ್ಥಾನಗಳನ್ನ ಸುತ್ತುತ್ತಾ ಇದ್ರು, ಮತ್ತೆ ಜಾಮೀನು ರದ್ದಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ. ಇನ್ನು ಪವಿತ್ರ ಗೌಡ ಕೂಡ ಪೋಸ್ಟ್ ಮಾಡಿದ್ರು, ನಂಗೆ ನ್ಯಾಯ ಸಿಗ್ಬೇಕು, ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಅಂತ. ಸೊ ಎಲ್ಲದಕ್ಕೂ ಇವತ್ತು ಸುಪ್ರೀಂ ಕೋರ್ಟ್ ಪೊಲೀಸ್ ಸ್ಟಾಪ್ ಅನ್ನ ಹೇಳಿದೆ, ಅಂದ್ರೆ ತಾರ್ಕಿಕ ಅಂತ್ಯವನ್ನ ಕೊಟ್ಟಿದೆ, ಮತ್ತೆ ಅವರೇ ಜೈಲಿಗೆ ಕಳಿಸಿ ಅನ್ನೋ ಒಂದು ನಿರ್ಧಾರವನ್ನ ಕೊಟ್ಟಿರುವಂತದ್ದು. ಇವತ್ತು ಸಂಜೆ ವೇಳೆಗೆ ದರ್ಶನ್ ಬಂಧನ ಆಗುವ ಸಾಧ್ಯತೆ ಕೂಡ ಇರುವಂತದ್ದು ಮತ್ತು ಬಳ್ಳಾರಿ ಜೈಲಿಗೆ ನಟ ದರ್ಶನ್ ಸೇರಲಿದ್ದಾರೆ. ಇನ್ನು ಪರಪ್ಪನ ಅಗ್ರಹಾರಕ್ಕೆ A1 Pavithra Gowda ಹೋದ್ರೆ ಬಳ್ಳಾರಿ ಜೈಲಿಗೆ ದರ್ಶನ್ ಹೋಗುವಂತದ್ದು. ಸೊ ಒಂದ್ ರೀತಿಯಾಗಿ ನಾನು ಆಗ್ಲೇ ಹೇಳ್ದಾಗೆ ಹೈಕೋರ್ಟ್ ಆದೇಶಗಳೇನಿತ್ತು, ಅದರ ಆ ಲೋಪಗಳೇನಿತ್ತು ಅದನ್ನೆಲ್ಲವನ್ನು ಕೂಡ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿರುವಂತದ್ದು. ಸೊ ನ್ಯಾಯಮೂರ್ತಿಗಳು ಜೈಲಲ್ಲಿ ರಾಜ್ಯಾತೀತವನ್ನ ಕೊಟ್ರೆ ಸುಮ್ನಿರೋದಿಲ್ಲ ಅಂತ ಇವಾಗಲೇ ಖಡಕ್ ವಾರ್ನಿಂಗ್ ಮಾಡಿದ್ದಾರೆ. ಏನು ಲಾಸ್ಟ್ ಟೈಮ್ ಜೈಲಿಗೆ ಹೋದಾಗ ನೀವು ತಪ್ಪುಗಳನ್ನ ಮಾಡಿದ್ರೆ ಅದೇ ತಪ್ಪೇನಾದ್ರೂ ರಿಪೀಟ್ ಆದ್ರೆ ಸುಮ್ನೆ ಇರೋದಿಲ್ಲ ಕೋರ್ಟ್ ಅನ್ನೋಂತ ಸುಪ್ರೀಂ ಕೋರ್ಟ್ ಈಗ ಆದೇಶವನ್ನ ಕೊಟ್ಟಿರುವಂತದ್ದು. ಸೊ ಇನ್ನು ಪರಪ್ಪನ ಅಗ್ರಹಾರ ಜೈಲಾಧಿಕಾರಿಗಳಿಗೂ ಕೂಡ ವಾರ್ನಿಂಗ್ ಮಾಡಿದೆ. 98 ದಿನಗಳ ಕಾಲ ಜೈಲಿನಲ್ಲಿದ್ದಂತ ದರ್ಶನ್, ಒಂದ್ ರೀತಿಯಾಗಿ ರಾಜ್ಯ ಸರ್ಕಾರದ ಬಿಗ್ ಹೋರಾಟಕ್ಕೆ ಒಂದ್ ರೀತಿಯಾಗಿ ವಿಜಯ ಇಲ್ಲಿ ಸಿಕ್ಕಿರುವಂತದ್ದು. ಸೊ ಈ ನಿಟ್ಟಿನಲ್ಲಿ ಮತ್ತೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಜೈಲನ್ನ ಸೇರ್ತಾ ಇದ್ದಾರೆ. ಸೊ ಯಾವ್ಯಾವೆಲ್ಲ ಶಿಕ್ಷೆ ಆಗತ್ತೆ, ಇನ್ನು ಎಷ್ಟು ದಿನ ಜೈಲಿನಲ್ಲಿ ಇರ್ತಾರೆ, ಈ ಒಂದು ಪ್ರಕರಣ ಇನ್ನೆಲ್ಲ ಹೋಗುತ್ತೆ, ಇವತ್ತು ಸಂಜೆ ಅಷ್ಟರಲ್ಲಿ ಬಂಧನ ಆಗತ್ತಾ, ಇದೆಲ್ಲವೂ ಕೂಡ ಪ್ರಶ್ನೆಯಾಗಿ ಉಳಿದಿದೆ. ಸೊ ಕಾದು ನೋಡೋಣ ಏನಾಗತ್ತೆ ಅಂತ.